ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸೂರ್ಯ ಮೀನಾ ಹತ್ರ ಮಾತಾಡ್ತಾ ಇದ್ದಾರೆ. ಏ ಮೀನಾ, ಇನ್ಮೇಲೆ ಈ ವಿಷಯಕ್ಕೆ ನಾನು ತಲೆ ಹಾಕಲ್ಲಮ್ಮ, ತಲೆ ಹಾಕಲ್ಲ ಅಂದರೆ ತಲೆ ಹಾಕಲ್ಲ ಅಂತ ಹೇಳಿದಾಗ ಮೀನಾ, ರೀ ಈ ರೀತಿ ಹೇಳ್ತೀರಾ, ಮತ್ತೆ ನಿಮ್ಮ ಅಣ್ಣ ಮೇಲಿರೋ ಪ್ರೀತಿಗೆ ನೀವೇ ಆ ವಿಶ್ವಾಸನ ಹುಡುಕ್ತೀರಾ. ಆಗ ಸೂರ್ಯ, ಅದೇನೋ ಗೊತ್ತಿಲ್ಲಮ್ಮ, ಅವನನ್ನ ಒಂಡ್ರುಗಣ್ಣಲ್ಲಿ ನೋಡಿದ್ರು ವಾರೆಗಣ್ಣಲ್ಲಿ ನೋಡಿದ್ರು ಪ್ರೀತಿ ಹಂಗೆ ಉಕ್ಬಿಡುತ್ತೆ, ಪಾಪ ಅನ್ಸುತ್ತೆ, ಅದಕ್ಕೆ ಅವನಿಗೆ ಎಲ್ಪ್ ಮಾಡಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಮೀನಾ, ರೀ ಅದೇನೋ ಸರಿ, ಆದರೆ ನೀವು ಸಹಾಯ ಮಾಡೋಕ್ಕೋಗೋದು ಅದು ರೋಹಿಣಿ ಗೊತ್ತಾಗೋದು ಇನ್ನೇನೋ ಆಗೋದು ಬೇಡ ಕಣ್ರಿ ಅಂತ ಹೇಳಿದಾಗ ಸೂರ್ಯ, ಅದು ನೀನು ಹೇಳೋದು ಸರಿ ಬಿಡು, ಹೆಂಡ್ತಿ ಮಾತನ್ನ ಪಾಲಿಸ್ತೀನಿ ಮೀನಾ, ನನಗೆ ಯಾವುದೋ ಫೋನ್ ಬರ್ತಾ ಇದೆ ಅಂತ ಹೇಳಿ ಸೂರ್ಯ ಅವ್ರು ಫೋನ್ ತೊಗೊಳಕ್ಕೆ ಹೋಗ್ತಾರೆ. ಈಗ ಮೀನಾ ಪಾತ್ರೆ ಎಲ್ಲ ತೊಳೆದು ಹೂ ಕಟ್ತಾ ಇರ್ತಾಳೆ. ಆಗ ಸೂರ್ಯ, ಇದೇನಮ್ಮ ಮೀನಾ ಇಷ್ಟೊತ್ತು ಪಾತ್ರೆ ತೊಳೆದೆ ಈಗ ಹೂ ಕೊಡ್ತಾ ಇದೆಯಾ ಅಂತ ಹೇಳಿದಾಗ ಮೀನಾ, ಹೂ ರೀ ನಿದ್ದೆ ಬರೋರು ಕಟ್ತೀನಿ, ಇವಾಗ ಹೂ ಕಟ್ಟಿಕ್ಬಿಟ್ರೆ ಬೆಳೆ ಕಟ್ಟೋ ಅಂತ ಅವಶ್ಯಕತೆನೇ ಇರೋದಿಲ್ಲ ಅಂತ ಹೇಳಿದಾಗ ಸೂರ್ಯ, ಓ ಹೌದಾ, ಹಾಗಾದರೆ ನಾಳೆ ಮಾಡೋ ಊಟನ ಇವತ್ತೇ ಮಾಡಿಬಿಡು, ದಡ್ಡ ದಾಮೋದರಿ ಹೈಟೆಕ್ ಮಂಡೋದರಿ ಅಂತ ಹೇಳಿದಾಗ ಮೀನಾ, ರೀ ನನ್ಗೆ ಗೊತ್ತಿಲ್ದಲೇ ಇರೋ ಭಾಷೆಲೆಲ್ಲ ನೀ ಬೈಬಾರ್ದು ಅಂತ ಹೇಳಿದಾಗ ಸೂರ್ಯ, ಮೀನಾ ಆ ಡೆಕೋರೇಷನ್ ವಿಷಯ ಎಲ್ಲಿಗೆ ಬಂತಮ್ಮ ಅಂತ ಹೇಳಿದಾಗ ಮೀನಾ, ರೀ ನಾನೇ ಯಾವ್ದಾದ್ರು ಹೊಸ ಐಡಿಯಾನ ಹುಡುಕ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡ್ಕೊಡ್ಬೇಕ್ರಿ ಅಂತ ಹೇಳಿದಾಗ ಸೂರ್ಯ, ತುಂಬ ಚೆನ್ನಾಗಿ ಅಂದರೆ ದುಡ್ಡು ಜಾಸ್ತಿ ಖರ್ಚಾಗುತ್ತಲ್ವೇನಮ್ಮ ಅಂತ ಹೇಳಿದಾಗ ಮೀನಾ, ಹೌದು ರೀ, ಇದರಲ್ಲಿ ನಾನು ಲಾಭನ ನೋಡ್ತಾ ಇಲ್ಲ ರೀ, ಪಾಪ ಅವರು ನಮ್ಮ ಮೇಲಿರೋ ನಂಬಿಕೆಗೆ ಆ ಡೆಕೋರೇಷನ್ನ ಡಿವೈಡ್ ಮಾಡಿ ನಮಗೂ ಕೂಡ ಕೊಟ್ಟಿದ್ದಾರೆ ರೀ, ಇದನ್ನು ಚೆನ್ನಾಗಿ ಮಾಡಿದ್ರೆ ನಮಗೆ ಒಳ್ಳೆ ಹೆಸರು ಬರುತ್ತೆ ರೀ ಅಂತ ಹೇಳಿದಾಗ ಸೂರ್ಯ, ಏ ಆ ಯಮ್ಮ ಇದ್ದಾಳಲ್ಲ ವಿಶಾಲಕ್ಷಮ್ಮ, ಅವಳ ಬಗ್ಗೆ ಹುಷಾರಾಗಿರಮ್ಮ, ನನ್ಗೆ ಗೊತ್ತಿರೋರ ಹತ್ರ ವಿಚಾರಿಸ್ದೆ, ಆ ಯಮ್ಮ ಸರಿ ಇಲ್ವಂತೆ, ಬರೀ ಧಮ್ಕಿ ಹಾಕತ್ತಂತೆ ಅಂತ ಹೇಳ್ದಾಗ ಮೀನಾ, ರೀ ನನಗೇನು ಭಯ ಇಲ್ಲ ರೀ, ಅವಮ್ಮ ಏನಾರು ಆವಾಜ್ ಹಾಕಿದ್ರೆ ಒಂದೇ ಒಂದು ಫೋನ್ ಕಾಲ್ ನನ್ನ ಹುಡ್ಗಂಗೆ ಮಾಡಿದ್ರೆ ಸಾಕು ಅಂತ ಹೇಳ್ದಾಗ ಸೂರ್ಯ, ಹಂಗೆ ಹೊಡ್ದಾಕ್ಬಿಡ್ತೀನಿ ದಬ್ಬಾಕ್ಬಿಡ್ತೀನಿ, ಯಾರದು ಹುಡ್ಗ ನನ್ಗೆ ಗೊತ್ತಿಲ್ದಲ್ಲ ಹುಡ್ಗನ ಅಂತ ಹೇಳ್ದಾಗ ಮೀನಾ, ಓ ಹೌದು ನನ್ನ ಹುಡುಗನೇ, ಹೇಳಲೇಬೇಕಾ ಅಂತ ಹೇಳ್ದಾಗ ಸೂರ್ಯ, ಪ್ಲೀಸ್ ಹೇಳಮ್ಮ. ಆಗ ಮೀನಾ, ಅವರ ಹೆಸರಲ್ಲಿ ಒಬ್ಬ ತಮಿಳ್ ಆ್ಯಕ್ಟರ್ ಇದ್ದಾರೆ. ಆಗ ಸೂರ್ಯ, ನನಗೆ ಗೊತ್ತಾಗ್ತಾ ಇಲ್ವೇ? ಈಗ ಮೀನಾ ಇನ್ನೊಂದು ಕ್ಲೂ ಕೊಡ್ತೀನಿ, ಅವರು ಊರಿಗೆಲ್ಲ ಬೆಳಕು ಕೊಡ್ತಾರೆ. ಊರಿಗೆಲ್ಲ ಬೆಳಕು ಕೊಡೋರು ಯಾರು? ಸೂರ್ಯ. ಸೂರ್ಯ ಅಂದರೆ ನಾನೇ. ಏ ಮೀನಾ ಎಂಥ ಚಮಕ್ ಕೊಟ್ಟಮ್ಮ ಅಂತ ಮೀನಾನ ಹೋಗಿ ತಬ್ಕೊಂತಾನೆ. ಈಗ ಸೂರ್ಯಗೆ ಕಾಲ್ ಬರುತ್ತೆ. ಆ ಹೇಳಿ ಸರ್, ಮೂರು ದಿನ ಟ್ರಿಪ್ಪಾ ಸರ್? ಆ ಓಕೆ ಓಕೆ ಸರ್, ಮೂರು ದಿನ ಬೆಂಗಳೂರೆಲ್ಲ ಸುತ್ತಾಡಬೇಕಾ ಸರ್ ನನಗೆ ಲೊಕೇಶನ್ ಕಳಿಸ್ಬಿಡಿ, ನಾಳೆ ಬೆಳಿಗ್ಗೆನೇ ಅಲ್ಲಿರ್ತೀನಿ ಅಂತ ಹೇಳಿ ಸೂರ್ಯ ಕಾಲ್ ಕಟ್ ಮಾಡ್ತಾನೆ. ಮೀನಾ, ಒಂದು ಒಳ್ಳೆ ಆರ್ಡ್ರ್ ಬಂದಿದ್ಯಮ್ಮ, ಮೂರು ದಿನ ಕ್ಯಾಬ್ನ ಬುಕ್ ಮಾಡಿದ್ದಾರೆ, ಒಳ್ಳೆ ದುಡ್ಡು ಸಿಗುತ್ತೆ ಮೀನಾ. ಆಗ ಮೀನಾ, ರೀ ನಮ್ಮ ಟೈಮು ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಸೂರ್ಯ, ಹೌದು ಮೀನಾ ಅಂತ ಹೇಳಿ ಮೀನಾನ ಮತ್ತೆ ತಬ್ಕೊತಾನೆ. ಮೀನಾಗೆ ಪ್ರೀತಿಯಿಂದ ಮುತ್ಕೊಡ್ತಾನೆ. ಇಲ್ಲಿ ಪೂಜಾ ಮನೆಗೆ ಸಂತೋಷರು ಬರ್ತಾರೆ. ಮೇಡಮ್ ನಿಮ್ಮ ಗಾಡಿ ರೆಡಿಯಾಗಿದೆ, ಕೀ ತಗೊಳ್ಳಿ ಮೇಡಮ್, ಪೆಟ್ರೋಲು ಫುಲ್ಲು ಹಾಕ್ಸಿದ್ದೀನಿ ಅಂತ ಹೇಳಿದಾಗ ಪೂಜಾ ಅವರು, ಓ ಹೌದಾ, ಸರಿ ಆಯಿತು, ಕೀ ಕೊಡಿ. ಅದು ಸರಿ, ನಿಮ್ಮ ಹೆಸ್ರೇನು ಅಂತ ಹೇಳಿದಾಗ ಸಂತೋಷ್, ನನ್ನ ಫ್ರೆಂಡ್ಸ್ ಎಲ್ಲ ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಅಂತ ಹೇಳ್ತಾರೆ ಅಂತ ಹೇಳಿದಾಗ ಪೂಜಾ, ಒಳ್ಳೆ ಪೆಂಗ ನುಳ್ದಂಗೆ ನುಳಿತೀಯಲ್ಲೋ, ಹೆಸ್ರು ಹೇಳೋಕ್ಕೂ ಇಷ್ಟೊಂದು ಕಷ್ಟಪಡಬೇಕಾ, ಈ ಪೆಟ್ರೋಲ್ ದುಡ್ಡು ಎಷ್ಟಾಯ್ತೇಳು ವಾಪಸ್ ಕೊಡ್ತೀನಿ ಅಂತ ಹೇಳಿದಾಗ ಅವರು, ಮೇಡಮ್ ಬೇಡ ಮೇಡಮ್, ಆಕ್ಸಿಡೆಂಟ್ ಮಾಡಿದ್ದು ನಾನಲ್ವಾ, ನಾನೇ ಹಾಕ್ಸಿದ್ದೀನಿ ಅಂತ ಹೇಳಿದಾಗ ಪೂಜಾ, ಸರಿ ಅರ್ಧ ದುಡ್ಡಾದ್ರೂ ಕೊಡ್ತೀನಿ ಹೇಳು ಅಂತ ಹೇಳಿದಾಗ ಸಂತೋಷರು, ಬೇಡ ಮೇಡಮ್, ಗಾಡಿ ಕರೆಕ್ಟಾಗಿದೆಯಾ ಒಂದ್ಸಲ ನೋಡ್ಕೊಂಬಿಡಿ ಅಂತ ಹೇಳಿದಾಗ ಪೂಜಾ, ಸರಿಯಾಗಿ ಇರುತ್ತೆ ಬಿಡು, ಸರಿ ನೀನಿನ್ನ ಹೋಗು ಅಂತ ಹೇಳ್ತಾರೆ. ಆಗ ಸಂತೋಷ್ ಅವರು ಇಲ್ಲಿಂದ ಹೊರಡ್ತಾರೆ. ಈ ಕಡೆ ಪೂಜಾ ಅವರು ಸಂತೋಷ್ ನೆನಪಲ್ಲೇ ಕನಸು ಕಾಣ್ತಾ ಇರ್ತಾರೆ. ಈಗ ಇಲ್ಲಿಗೆ ರೋಹಿಣಿ ಬರ್ತಾಳೆ. ಲೇ ಪೂಜಾ, ಲೇ ಪೂಜಾ, ಏನೇ ಮಾಡ್ತಾ ಇದೀಯಾ? ಆಗ ಪೂಜಾ, ಬಾ ರೋಹಿಣಿ ಕೂತ್ಕೋ ಅಂತ ಹೇಳ್ತಾರೆ. ಈಗ ರೋಹಿಣಿ, ಏ ಪೂಜಾ, ನಮ್ಮ ಮಾವಂಗೆ ಹೇಳ್ಬಿಟ್ಟಿದ್ದೀನಿ ಕಣೆ, ಆ ವಿಶ್ವಾಸನ ನಾವೇ ಹುಡ್ಕೊಂತೀವಿ, ಸೂರ್ಯ ಮತ್ತೆ ಮೀನಾ ಹುಡ್ಕೊಂಡ್ ಬೇಡ ಅಂತ ಅಂತ ಹೇಳಿದಾಗ ಪೂಜಾ, ಏ ಯಾಕೆ ಆ ರೀತಿ ಹೇಳೋಕೋದೆ, ಸೂರ್ಯ ಮೀನಾ ಹೊರ್ಗಡೆ ನಾಲ್ಕಾರು ಕಡೆ ಸುತ್ತಾಡ್ತಾರೆ ಕಣೆ, ಅವ್ ಅವ್ರಿಗೆ ಸಿಗೋ ಚಾನ್ಸಸ್ ತುಂಬ ಇರುತ್ತೆ, ಯಾಕೆ ಈ ರೀತಿ ಮಾಡಿದೆ ಅಂತ ಹೇಳಿದಾಗ ರೋಹಿಣಿ, ಏ ಸುಮ್ಮನೆ ಇರೆ, ಸೂರ್ಯ ಏನಾದರೂ ಹುಡುಕೊಟ್ರೆ ನಾವು ಸಾಯೋವರೆಗೂ ನನ್ನಿಂದನೇ ನಿಮ್ಮ ದುಡ್ಡು ಬಂದಿದ್ದು, ನನ್ನಿಂದನೇ ನಿಮ್ಮ ದುಡ್ಡು ಬಂದಿದ್ದು ಅಂತ ಇಪ್ಪತ್ತು ಸಲ ಹೇಳ್ತಾ ಇರ್ತಾನೆ, ಅವ್ನ ಕಾಟನ ಯಾರು ತಡ್ಕೊತಾರೆ ಅಂತ ಹೇಳಿದಾಗ ಪೂಜಾ, ಏ ಹೇಳಿದ್ರೆ ಹೇಳಿ ಬಿಡೆ, ನಿಮಗೇನು ದುಡ್ಡು ಬರತ್ತಾನೆ ಮುಖ್ಯ ಅಂತ ಹೇಳಿದಾಗ ರೋಹಿಣಿ, ಪೂಜಾ ಅದಾಗಲ್ಲ, ನಾನೇ ಆ ವಿಶ್ವಾಸನ ಹುಡುಕಿ ದುಡ್ಡನ್ನ ತಗೊಬಂದ್ರೆ ನಮ್ಮತ್ತೆ ಹತ್ರ ಮತ್ತೆ ನಾನು ಮರ್ಯಾದೆ ಗಳಿಸ್ಬೋದು, ನಮ್ಮತ್ತೆ ಮೊದಲಾಗಿರ್ತಾರೆ ಕಣೆ. ನಾವು ಅಡ್ವಾನ್ಸ್ ಕೊಡೋಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವಸ್ಥಾನದಲ್ಲಿ C C T V camera ಇದೆ, ಆ ಕ್ಯಾಮ್ರಾದಿಂದ ಆ ವಿಶ್ವಾಸ್ ಫೋಟೋ ತಗೊಂಡ್ರೆ ಅವನನ್ನು ಹುಡ್ಕೋದಕ್ಕೆ ತುಂಬ ಈಸಿ ಆಗುತ್ತೆ ಕಣೆ ಅಂತ ಹೇಳಿದಾಗ ಪೂಜಾ, ಇದು ಕಷ್ಟ ಇದೆ ಕಣೆ, ಆ ದೇವಸ್ಥಾನದ ಮುಂದೆನೆ ಆ ಮೀನಾ ಅಮ್ಮ ಇರ್ತಾರಲ್ಲ, ಆ ಮೀನಾ ಅಮ್ಮ ಹೇಳ್ಬಿಡ್ತಾರಲ್ವಾ ಅಂತ ಹೇಳಿದಾಗ ರೋಹಿಣಿ, ಹೌದು ಕಣೆ ಕರೆಕ್ಟ್, ಆದರೆ ನಾನು ಇದಕ್ಕೆ ಒಂದು ಪ್ಲಾನ್ ಮಾಡಿದ್ದೀನಿ, ಈ ಡೀಲ್ನ ಕಾಗೆ ಸುಬ್ಬಂಗೆ ಕೊಡ್ತೀನಿ. ಆಗ ಪೂಜಾ, ಕಾಗೆ ಸುಬ್ಬನ ಬೇಡ ಕಣೆ, ಸರಿ ಬಿಡು, ಕ್ರಿಮಿನಲ್ನ ಕ್ರಿಮಿನಲ್ಲೇ ಹಿಡಿಯೋಕ್ಕಾಗೋದು ಅಂತ ರೋಹಿಣಿಗೆ ಇಂಡೈರೆಕ್ಟಾಗಿ ಹೇಳ್ತಾರೆ. ರೋಹಿಣಿಯವರು ಗುರಾಯಿಸ್ತಾರೆ. ಇಲ್ಲಿ ರೋಹಿಣಿ ಮತ್ತೆ ಪೂಜಾ ಅವರು ಕಾಗೆ ಸುಬ್ಬಗೋಸ್ಕರ ರೋಡಲ್ಲಿ ಕಾಯ್ತಾ ಇದ್ದಾರೆ. ಈಗ ಪೂಜಾ, ಏ ನಾವ್ ಯಾಕೆ ಇಲ್ಲಿ ಕಾಯ್ತಾ ಇದ್ದೀವಿ, ಅವನ ಆಫೀಸ್ಗೆ ಹೋಗ್ಬೋದಿತ್ತಲ್ವಾ ಅಂತ ಹೇಳಿದಾಗ ರೋಹಿಣಿ, ಏ ಆ ಕಾಗೆ ಸುಬ್ಬನ್ ಆಫೀಸಲ್ಲಿ ಆ ಮಂಜ, ಮೀನಾ ತಮ್ಮ ಮಂಜ ಕೆಲಸ ಮಾಡ್ತಿದ್ದಂತೆ ಕಣೆ, ನಾನು ಬಡ್ಡಿಗೆ ಸಾಲ ತಗೊಂಡಿದ್ನಲ್ಲ ಅದನ್ನ ಸೂರ್ಯನ್ ಕಿವಿಗೆ ಊದ್ಬಿಟ್ಟಿದ್ದಾನೆ, ಈ ಸೂರ್ಯ ಬಂದು ಮನೋಜ್ಗೆ ಹೇಳ್ಬಿಟ್ಟಿದ್ದಾರೆ. ಆ ಮನೋಜರು ರಾತ್ರಿ ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ನನ್ನ ತಲೆ ತಿಂದ್ರು ಕಣೆ, ಅವ್ರ ಹತ್ರ ತಪ್ಪಿಸ್ಕೊಂಬರೋಷ್ಟ್ರಲ್ಲಿ ಸಾಕಾಗೋಯ್ತು ಅಂತ ಹೇಳಿದಾಗ ಪೂಜಾ, ಏ ರೋಹಿಣಿ, ಹೇಗೆ ಇದ್ಯಾ ನೀನು? ನಿನಗೇನು ಶುಗರು ಬಿ ಪಿ ಏನೂ ಬಂದಿಲ್ವೇನೆ? ನನಗೆ ನಿನ್ನ ಮಾತು ಕೇಳಿ ಶುಗರು ಬಿ ಪಿ ಎಲ್ಲ ಬರ್ತಾ ಇದೆ ಅಂತ ಹೇಳಿದಾಗ ರೋಹಿಣಿ, ಏ ಪೂಜಾ, ನನ್ನ ಕತೆ ಯಾಕೆ ಹೇಳ್ತೀಯ? ಆ ಕಡೆ ಬಜಾರಿ ಶಾಂತಿ, ಈ ಕಡೆ ಉರಿತಿರೋ ಸೂರ್ಯ, ಮಧ್ಯದಲ್ಲಿ ಕಸ್ತೂರಿ ನಿವಾಸದ ಮನೋಜ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ನನ್ನ ಕತೆ ಯಾಕೆ ಹೇಳ್ತೀಯ ಅಂತ ಹೇಳಿದಾಗ ಪೂಜಾ, ಅದೇ ನಿನ್ನ ಕೈಯಲ್ಲಿ ನಾನು ಸಿಗಾಕೊಂಡಿದ್ದೀನಲ್ಲ ಹಾಗೆ ನಮ್ಮ ಮ್ಯಾನೇಜರ್ ಯಾವಾಗ ಫೋನ್ ಮಾಡ್ತಾರೋ ಅಂತ ಕಾಯ್ತಾ ಇದ್ದೀನಿ. ಏ ಆ ಕಾಗೆ ಸುಬ್ಬ ಎಲ್ಲಿದ್ದಾನೆ, ಕಾಲ್ ಮಾಡೆ ಅಂತ ಅನ್ನೋಷ್ಟರಲ್ಲಿ ಕಾಗೆ ಸುಬ್ಬ ಇಲ್ಲಿಗೆ ಬರ್ತಾನೆ. ಮೇಡಮ್, ನನ್ನನ್ನು ಯಾಕೆ ಕರೆದಿದ್ದು? ಆಫೀಸ್ಗೆ ಬರೋತ್ತಾನೆ, ನೀವು ಕರೆದಿದ್ದು ನೋಡಿ ಯಾರೋ ನಿಮ್ಮನ್ನ ರೇಗಿಸ್ತಾ ಇರಬೇಕು, ಸರಿಯಾಗಿ ನಾಲ್ಕು ಕೊಟ್ಟು ಬರೋಣ ಅಂತ ಅನ್ಕೊಂಡೆ, ಆದರೆ ಹಾಗಾಗಿಲ್ಲ, ಏನು ವಿಷಯ ಅಂತ ಹೇಳಿದಾಗ ರೋಹಿಣಿ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು. ನಾವು ಒಂದು ಮನೆ ತಗೊಂಡ್ವಿ, ಆ ಮನೆ ಬೆಲೆ ಮೂರು ಕೋಟಿ. ಆಗ ಕಾಗೆ ಸುಬ್ಬ, ಮೂರು ಕೋಟಿನ? ನಾವು ಲಕ್ಷ ಕೇಳಿದ್ರೆ ಲಕ್ಷಾಧಿಪತಿ ಅಲ್ಲ ಅಂತ ಹೇಳ್ತೀಯ, ಇವಾಗ ಮೂರು ಕೋಟಿ ಮನೆ ತಗೊಂಡಿದ್ಯಾ ಅಂತ ಹೇಳಿದಾಗ ರೋಹಿಣಿ, ಅಪ್ಪ ಸ್ವಾಮಿ ಸ್ವಲ್ಪ ಹೇಳೋದನ್ನ ಕೇಳಿಸ್ಕೊಳಪ್ಪ, ನಾವು ಮೂವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದೀವಿ, ಆದ್ರೆ ಅವರು ಆ ಮನೆಯಲ್ಲಿ ಬಾಡಿಗೆಗಿದ್ದರು, ಆ ದುಡ್ಡನ್ನ ಎತ್ಕೊಂಡು ಓಡೋಗ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಕಾಗೆ ಸುಬ್ಬ, ಇದೇನ್ ಮೇಡಮ್ ಎಲ್ಲ ಕಡೆನೂ ಬಕ್ರ ಆಗ್ತಾನೆ ಇರ್ತೀರಾ ಅಂತ ನಗ್ತಾನೆ. ಈಗ ರೋಹಿಣಿ, ಸ್ವಲ್ಪ ಹೇಳೋದನ್ನ ಕೇಳಿಸ್ಕೊಳಪ್ಪ, ನೀನ್ ನಕಲಿ ಅಂತಲ್ಲ ನಾನಿಲ್ಲಿ ಕರೆದಿದ್ದು, ನೀವು ಅವನನ್ನ ಹುಡ್ಕೊಡ್ಬೇಕು ಅಂತ ಹೇಳಿದಾಗ ಕಾಗೆ ಸುಬ್ಬ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ಲ? ಈಗ ರೋಹಿಣಿ, ಅದು ಕೊಟ್ಟಿದ್ದೀನಿ, ಆದ್ರೆ ನೀವು ನಾಳೆ ನಾಡಿದ್ದಷ್ಟರಲ್ಲಿ ಅವನನ್ನ ಹುಡುಕೊಡ್ಬೇಕು ಅಂತ ಹೇಳಿದಾಗ ಕಾಗೆ ಸುಬ್ಬ, ಅವ್ರದ್ದು ಫೋಟೋ ಏನಾದರೂ ಇದೆಯಾ? ಈಗ ರೋಹಿಣಿ, ಮೀನಾ ಅವರಮ್ಮ ಹೂ ಮಾರ್ತಾರಲ್ಲ ಆ ದೇವಸ್ಥಾನದ ಮುಂದೆ, ಆ ದೇವಸ್ಥಾನದಲ್ಲಿ ಸ್ಟಾರ್ಟಿಂಗ್ ನಾವು ಐದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ವಿ ಅವನಿಗೆ, ಆ C C T V photos ತೆಗ್ಸಿದ್ರೆ ನಿಮ್ಗೆ ಅವನ ಫೋಟೋ ಸಿಗುತ್ತೆ ಅಂತ ಹೇಳಿದಾಗ ಕಾಗೆ ಸುಬ್ಬ, ಸರಿ ಆಯ್ತು ಮೇಡಮ್, ಬೆಂಗಳೂರಲ್ಲೇ ಇದ್ರೆ ನಾಳೆ ನಾಡಿದ್ದು, ಇಲ್ಲ ಅಂದರೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಬೇರೆಯವ್ರಿಗೆ ಅಂದರೆ ಹತ್ತು ಪರ್ಸೆಂಟ್ ಕಮಿಷನ್ ತಗೋತೀನಿ, ನಿಮ್ಗಾದರೆ ಎರಡು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ಇಲ್ಲಿಂದ ಹೊರಡ್ತಾನೆ. ಈಗ ರೋಹಿಣಿ ಮಾಡಿರೋ ಪಾಪನೆಲ್ಲ ಕಳ್ಕೊಳ್ಳೋಕ್ಕೆ ಹೋಗಿ ಕೂದಲು ಕೊಟ್ಟು ಬಂದಿದ್ದಾನೆ, ಕಿಡ್ನಿನೋ ಕಣ್ಣು ಕಿವಿನೋ ಏನಾರೋ ಒಂದ್ಗೋ ಕೊಟ್ಟು ಬರತ್ತಾನೆ ಅಂತ ಹೇಳಿದಾಗ ಪೂಜಾ, ಅವನು ಮಾಡಿರೋ ಪಾಪಕ್ಕೆ ಕೂದಲು ಕೊಟ್ಟಿದ್ದಾನೆ, ನೀನು ಮಾಡಿರೋ ಪಾಪಕ್ಕೆ ಏನು ಕೊಡ್ತೀಯಮ್ಮ ಅಂತ ಹೇಳಿದಾಗ ರೋಹಿಣಿ, ನಿನ್ನೆ ಕೊಟ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ ಅಂತ ಪೂಜಾಗೆ ಹೇಳ್ತಾರೆ. ಈ ಕಡೆ ಸೂರ್ಯ ಮಲೇಷ್ಯಾದಿಂದ ಬಂದಿರೋ ಪ್ಯಾಸೆಂಜರ್ನ ಹತ್ತಿಸ್ಕೊಂಡು ಬೆಂಗಳೂರೆಲ್ಲ ತೋರಿಸ್ತಾ ಇದ್ದಾನೆ. ಅವರು ಕನ್ನಡದಲ್ಲಿ ಮಾತಾಡ್ತಾ ಇರ್ತಾರೆ. ಈಗ ಸೂರ್ಯ, ಸರ್ ಮಲೇಷ್ಯಾದಲ್ಲಿ ಇದ್ದೀನಿ ಅಂತ ಹೇಳ್ತೀರಾ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಅಂತ ಹೇಳಿದಾಗ ಅವರು, ನಾವು ಕನ್ನಡಿಗರೇ ಅಪ್ಪ, ಆದರೆ ಕೆಲಸದ ಮೇಲೆ ಅಲ್ಲಿ ಹೋಗಿದ್ವಿ ಅಷ್ಟೇ, ಈಗ ರಿಟೈರ್ಡ್ ಆಯ್ತವಲ್ಲ ಅದಕ್ಕೆ ನಮ್ಮ ಇಂಡಿಯಾ ನೋಡೋಣ ಅಂತ ವಾಪಸ್ ಬಂದಿದ್ದೀವಿ. ಸೂರ್ಯ, ಏನೂ ಅಂದ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ದೇವಸ್ಥಾನ ಇದ್ರೆ ನಿಲ್ಸಪ್ಪ ಅಂತ ಹೇಳಿದಾಗ ಸೂರ್ಯ, ಸರ್ ಇಲ್ಲೇ ಹತ್ರದಲ್ಲಿ ನಮ್ಮ ದೇವಸ್ಥಾನ ಇದೆ ಸರ್, ಅಲ್ಲಿ ನನ್ನ ಹೆಂಡತಿ ಹೂ ಕಟ್ತಾಳೆ, ಅಲ್ಲಿ ಕರ್ಕೊಂಡೋದ್ರೆ ನಿಮಗೂ ವಿ ವಿ ಐ ಪಿ ದರ್ಶನ ಆಗುತ್ತೆ ಸರ್, ಕರ್ಕೊಂಡೋಗ್ಲಾ ಅಂತ ಹೇಳಿದಾಗ ಅವರು ಸರಿನಪ್ಪ ಕರ್ಕೊಂಡೋಗು ಅಂತ ಹೇಳ್ತಾರೆ. ಈಗ ಸೂರ್ಯ ಮೀನಾಗೆ ಕಾಲ್ ಮಾಡ್ತಾರೆ. ಏ ಮಲೇಷ್ಯಾದಿಂದ ಒಬ್ರು ಕಸ್ಟಮರ್ ಬಂದಿದಾರಮ್ಮ, ಅವ್ರದ್ದು ಇವತ್ತು ಬರ್ಡೇ ಅಂತೆ, ಎಲ್ಲ ಪೂಜೆಗೆ ವ್ಯವಸ್ಥೆ ಮಾಡ್ಬಿಡಮ್ಮ, ಅದೇನದು ವಿ ವಿ ಐ ಪಿ ದರ್ಶನ ಅದಕ್ಕೆ ವ್ಯವಸ್ಥೆ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ.
ಇಲ್ಲಿ ದೇವಸ್ಥಾನದ ಮುಂದೆ ಕಾಗೆ ಸುಬ್ಬ ಬಂದು ನಿಂತ್ಕೊಂತಾನೆ. ನಿಂತ್ಕೊಂಡು ಮಂಜುನ್ನೇ ಗುರಾಯಿಸ್ತಾ ಇರ್ತಾನೆ. ಈಗ ಕುಸುಮ ಅವರು ಇವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳಿದಾಗ ಕನಕ ಮಾಡಿರೋ ಪಾಪನ ಕಳ್ಕೊಳಕ್ ಬಂದಿರ್ಬೇಕಮ್ಮ ಅಂತ ಹೇಳ್ತಾಳೆ. ಈಗ ಕಾಗೆ ಸುಬ್ಬ ದೇವಸ್ಥಾನದ ಒಳಗಡೆ ಹೋಗ್ತಾನೆ. ಈಗ ಮಂಜ, ಅಮ್ಮ ಇವನ್ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಅಕ್ಕ ಒಳಗಡೆ ಇದ್ದಾಳಲ್ವಾ, ಇರಮ್ಮ ನಾನು ಹೋಗ್ತೀನಿ ಅಂತ ಹೇಳಿ ಮಂಜನು ಕಾಗೆ ಸುಬ್ಬನ ಹಿಂದೆನೇ ಹೋಗ್ತಾನೆ. ಈಗ ಕಾಗೆ ಸುಬ್ಬ, ಸರ್ ನಮಸ್ಕಾರ, ನನ್ನ ಹೆಸರು ಸುಬ್ಬ ಅಂತ ಸರ್, ಇಪ್ಪತ್ನಾಲ್ಕನೇ ತಾರೀಕು ಒಂದು ಮಿಕ್ಕ ಈ ದೇವಸ್ಥಾನಕ್ಕೆ ಬಂದಿದೆ, ಅವತ್ತಿಂದು C C T V footage ಬೇಕಾಗಿತ್ತು ಸರ್ ಅಂತ ಹೇಳಿದಾಗ ಅವರು, ಹಾಗೆಲ್ಲ ಕೊಡೋಕ್ಕಾಗಲ್ಲ ರೀ, ಪೊಲೀಸರು ಬಂದರೆ ಕೊಡ್ತೀವಿ ಅಥವಾ ಕೋರ್ಟಿಂದ ಕೇಸ್ ಆಗಿದ್ರೆ ಅವ್ರು ಬಂದರೆ ಕೊಡ್ತೀವಿ ಅಂತ ಹೇಳಿದಾಗ ಸುಬ್ಬ, ಸರ್ ನಾನು ಗೊತ್ತಿರೋನೆ ಸರ್, ಈ ದೇವಸ್ಥಾನದ ಮುಂದೆ ಹೂ ಮಾರ್ತಾರಲ್ಲ ಅವರು, ಅವರೆಲ್ಲ ನಮ್ಗೆ ಗೊತ್ತಿರೋರು ಸರ್, ಮಂಜ ನನ್ನ ಫ್ರೆಂಡೇ ಸರ್ ಅಂತ ಹೇಳಿದಾಗ ಅವರು, ನೋಡಪ್ಪ ಮೀನಾನೇ ಬಂದು ಕೇಳಿದ್ಲು, ಮೀನಾ ಕೇಳಿದ್ರು ನಾವು ಅದನ್ನು ಕೊಡಲಿಲ್ಲ, ಹಾಗೆಲ್ಲ ಕೊಡೋಕ್ಕಾಗಲ್ಲಪ್ಪ ಅಂತ ಹೇಳಿದಾಗ ಕಾಗೆ ಸುಬ್ಬ, ನೋಡಿ ಸರ್ ಸ್ವಲ್ಪ ದುಡ್ಡಾರು ತಗೊಳ್ಳಿ ಸರ್ ಅಂತ ಕೊಡೋಕೆ ಹೋಗ್ತಾನೆ. ಆಗ ಅವರು, ಲಂಚ ಕೊಡ್ತೀನಪ್ಪ ಲಂಚ, ನೋಡಪ್ಪ ಈ ಥರ ಎಲ್ಲ ಆಗೋದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಆಗಿರಬೇಕು ಅಥವಾ ಕೋರ್ಟಲ್ಲಿ ಕೇಸ್ ಆಗಿರಬೇಕು, ಆಗ ಮಾತ್ರ ಕೊಡ್ತೀವಿ ಅಂತ ಹೇಳಿದಾಗ ಕಾಗೆ ಸುಬ್ಬ, ಏಯ್ ಸ್ವಲ್ಪ ನಿಧಾನಕ್ಕೆ ಮಾತಾಡ್ರಿ, ಯಾಕ್ರಿ ಈ ರೀತಿ ಮಾತಾಡ್ತೀರಾ ಅಂತ ಹೇಳಿ ದೇವಸ್ಥಾನದಿಂದ ಹೊರಗಡೆ ಬಂದು ಕಾಗೆ ಸುಬ್ಬ ಇಲ್ಲಿಂದ ಹೊರಟೋಗ್ತಾನೆ. ಈಗ ಸೂರ್ಯ ಮಲೇಷಿಯಾ ಪ್ಯಾಸೆಂಜರ್ನ ಮನೆ ಕರ್ಕೊಂಬರ್ತಾನೆ. ಆಗ ಶಾಂತಿಯವರು, ಹಾ ಚೆನ್ನಾಗಿದ್ದೀರಾ, ನಮ್ಮ ದೊಡ್ಡ ಸೊಸೆ ಇದ್ದಾಳಲ್ಲ ಅವರಪ್ಪ ಮಲೇಷ್ಯಾದಲ್ಲೇ ಇರೋದು, ತುಂಬ ದೊಡ್ಡ ಶ್ರೀಮಂತರು ಅಂತ ಹೇಳಿದಾಗ ಅವರು, ಮಲೇಷ್ಯಾದಲ್ಲಿ ಎಲ್ಲಿದ್ದಾರೆ ಅಂತ ಹೇಳಿದಾಗ ಶಾಂತಿಯವರು, ಮಲೇಷ್ಯಾ ಅಂದರೆ ಮಲೇಷ್ಯಾದಲ್ಲೇ, ಆ ನನ್ನ ಸೊಸೆನೇ ಬಂದ್ಲು ನೋಡಿ ಮಲೇಷ್ಯಾ ಸೊಸೆ ಅಂತ ಹೇಳಿದಾಗ ಅವರು, ನಿಮ್ಮ ತಂದೆ ಮಲೇಷ್ಯಾದಲ್ಲಿ ಎಲ್ಲಮ್ಮ ಇರೋದು ಅಂತ ಹೇಳಿದಾಗ ರೋಹಿಣಿ, ನನಗೆ ಅಲ್ಲವು ಮಾತಾಡೋಕ್ಕಾಗ್ತಾ ಇಲ್ಲ ಅಂತ ನಾಟಕ ಮಾಡ್ತಾಳೆ. ಟೆಕ್ಸ್ಟೈಲ್ ಟೆಕ್ಸ್ಟೈಲ್ ಬಿಸ್ನೆಸ್ ಅಂತ ಹೇಳಿದಾಗ ರವಿ, ನೀವು ಹೋಟೆಲ್ ಬಿಸ್ನೆಸ್ ಅಂತಲ್ವಾ ಹೇಳಿದ್ದು, ಈಗ ಮಲೇಷ್ಯಾ ಪ್ಯಾಸೆಂಜರ್ ನಿಮ್ಮ ಹೋಟೆಲ್ ಹೆಸರೇನಮ್ಮ ಅಂತ.